ಮುಸ್ಲಿಂ ಸಮಾಜದವರು ಅಂಗಡಿಗಳು ಬಂದ್ ಮಾಡಿ ಬೀದಿಗಿಳಿದು ಮನವಿ ಕೊಡೋದು ನೆಕ್ಸ್ಟ್ ಜನ್ರೇಷನ್ಗೆ ಸಂದೇಶ ಏನಂದ್ರೆ, ಯಾವುದೇ ರೀತಿಯಲ್ಲಿ ಸಮಾಜದವರು ಇಂಥ ಇದ್ದರೆ ಒಪ್ಪೋದಿಲ್ಲ ಅಂತ ದೊಡ್ಡ ಸಂದೇಶ ಅದು. ನಿರಂಜನ್ ಹಿರೇಮಠವ್ರ ಮಗಳ ಸತ್ತಿಲ್ಲ, ನಮ್ಮ ಮಗಳ ಸತ್ತಾಳ, ನಮ್ಮ ತಂಗಿ ಸತ್ತಾಳ ಅಂತ ನಾವು ವಿಚಾರ ಮಾಡಿ ಮಾಡ್ತಿರ್ತೀವಿ. ಸ್ಟೂಡೆಂಟ್ ಕಮ್ಯುನಿಟಿಗೆ ಜಾತಿ ಇಲ್ಲ. ನಾವು ಯಾವ ಸ್ಟೂಡೆಂಟ್ ಇದ್ದರೂ ಆ ಸ್ಟೂಡೆಂಟ್ ಅಂತ ನೋಡಿದೆ ಹೊರತು ಅವ್ರ ಜಾತಿ ಇದ್ರ ಮೇಲೆ ನೋಡೋಂಗಿಲ್ಲ. ಮುಸ್ಲಿಂ ಸಮಾಜದವರು, ಅಂಜುಮನ್ದವರು ಯಾವುದೇ ಇಂಥ ಇನ್ಹ್ಯೂಮನ್ ಘಟನೆಗಳಿಗೆ ಯಾವತ್ತು ಖಂಡನೆ ಮಾಡ್ಕೊತಿರ್ತೀವಿ. ಆದರೆ ಅತಿ ಉಗ್ರವಾಗಿ ಖಂಡನೆ ಈ ಸಲ ನಾವು ಮಾಡುವಂಥ ನಾವೆಲ್ಲರೂ ನಿರ್ಧಾರ ಮಾಡಿದ್ದೀವಿ. ಅಂಗಡಿಗಳು ಬಂದು ಸ್ವಯಂ ಪ್ರೇರಿತ, ನಾವು ಯಾರು ಕಾಲ್ ಕರೆದಿಲ್ಲ, ನಾವೇನು ಮಾಡಿಲ್ಲ, ಸ್ವಯಂ ಪ್ರೇರಿತವಾಗಿ ಮಾರ್ಕೆಟ್ ಒಳಗೂ ಆಗಲಿ ಅವ್ರ ಓಣೆ ಒಳಗೆ 10 ಗಂಟೆಯಿಂದ 3 ಗಂಟೆ ಒಳಗೆ ಅಂಗಡಿಗಳಿಗೆ ಬಂದ್ ಮಾಡಿ ಹೆಣ್ಮಕ್ಳಿಗೆ ರಕ್ಷಣೆ ಕೊಡೋದು ಸಾಧ್ಯ ಆದಷ್ಟು. ಯಾಕಂದ್ರೆ ಈಗ ಕಾಲೇಜಿಗೆ ಬಂದಾಳಂದ್ರೆ ಆಕಿ ನನ್ನ ಮಗಳು, ಆಕಿ ನಮ್ಮ ತಂಗಿ ಅಂತ ನಾವು ವಿಚಾರ ಮಾಡಿ ನಮ್ಮ ತಂಗಿಗಾದ್ರೆ ಏನು ಮಾಡ್ತೀವಿ, ನಮ್ಮ ಮಗಳಿಗಾದ್ರೆ ಏನು ಮಾಡ್ತೀವಲ್ಲ, ಅದೇ ಶಿಕ್ಷೆ ಮುಂದೆ ನಾವು ಮಾಡ್ಬೇಕಂತ ನಾವು ನಿರ್ಣಯ ಮಾಡಿದ್ವಿ. ಇಂಥ ಕಡಿವಾಣ ಹಾಕಿಕ್ಕೆ ದಯಮಾಡಿ ದೊಡ್ಡ ದೊಡ್ಡ ಆರ್ಟಿಕಲ್ ಮಾಡಿ ದಯಮಾಡಿ ನೀವು ಬರೀರಿ. ಈಗ ನೀವು ಏನು ಪ್ರೆಸ್ದವ್ರು ಏನಿದಿರಲ್ಲ, ಈ ಗಾಂಜಾ, ಈ ವೈಟ್ನರ್ ಗಿಟ್ನರ್ ಬಂದ್ ಮಾಡೋದು ಸಂಬಂಧ ಏನು ಹೋರಾಟ ಮಾಡ್ತೀರಿ ನೀವು, ಹೋರಾಟ ಮಾಡಿ ಬಂದ್ ಮಾಡಿ, ದಯಮಾಡಿ ಬಂದ್ ಮಾಡ್ರಿ.
ಧಾರವಾಡ ಬಂದ್ ಅಂಜುಮನ್ ಕರೆ, ಇಸ್ಮಾಯಿಲ್ ತಮಟಗಾರ್ ಹೇಳಿಕೆ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬಿವಿಬಿ ಕಾಲೇಜಿನ ವಿದ್ಯಾರ್ಥಿನಿ ಕುಮಾರಿ ನೇಹಾ ಹಿರೇಮಠ್ ಪ್ರತಿಷ್ಠಿತ ಬಿವಿಬಿ ಕಾಲೇಜಿನ ಆವರಣದಲ್ಲಿ ಕ್ರೂರಿ ಫಯಾಜ್ ಎಂಬ ಆರೋಪಿಯು ಅಮಾನವೀಯವಾಗಿ ಕೊಲೆಗೈದು ಇಡೀ ಮಾನವ ಕುಲಕ್ಕೆ ತಲೆ ತಗ್ಗಿಸುವಂತೆ ಮಾಡಿ ಧಾರವಾಡ ಜಿಲ್ಲೆಗೆ ಕಪ್ಪು ಚುಕ್ಕೆ ತರುವಂತಹ ಕೆಲಸ ಮಾಡಿರುತ್ತಾನೆ. ಇಂತಹ ಹೇ ಕೃತ್ಯವನ್ನು ಧಾರವಾಡ ಅಂಜುಮನ್ ಸಂಸ್ಥೆ ಹಾಗೂ ಸಮಸ್ತ ಮುಸ್ಲಿಂ ಸಮುದಾಯವು ತೀವ್ರವಾಗಿ ಖಂಡಿಸುತ್ತಲೇ ಬಂದಿದೆ. ಇಂತಹ ಅಮಾನವೀಯ ಕೃತ್ಯ ಯಾರೇ ಮಾಡಲಿ ಅದು ಘೋರ ಅಪರಾಧ. ಪವಿತ್ರ ಇಸ್ಲಾಂ ಧರ್ಮವು ಪ್ರೀತಿ ಹಾಗೂ ಶಾಂತಿಯ ಸಂಕೇತವಾಗಿದ್ದು, ಇಸ್ಲಾಂ ಧರ್ಮದಲ್ಲಿ ಮಹಿಳೆಯರಿಗೆ ಗೌರವ ನೀಡುತ್ತದೆ ಹಾಗೂ ಇಸ್ಲಾಂ ಧರ್ಮವು ಯಾವುದೇ ವ್ಯಕ್ತಿಯ ಹತ್ಯೆ ಮಾಡುವ ಹಕ್ಕು ನೀಡಿರುವುದಿಲ್ಲ. ಹೀಗಿರುವಾಗ ಫಯಾಜ್ ಮಾಡಿರುವಂತಹ ಕ್ರೂರ ಹತ್ಯೆಯಿಂದ ಇಡೀ ಸಮುದಾಯವೇ ತಲೆ ತಗ್ಗಿಸುವಂತಾಗಿದೆ. ಕೃತ್ಯವನ್ನು ನಮ್ಮ ಮುಸ್ಲಿಂ ಸಮುದಾಯವು ಉಗ್ರವಾಗಿ ಖಂಡಿಸುತ್ತದೆ. ಇಂತಹ ಕೃತ್ಯಗಳು ಮುಂದೆ ಯಾರು ಮಾಡಬಾರದು ಎಂಬ ನಿಟ್ಟಿನಲ್ಲಿ ನೇಹಾ ಹಿರೇಮಠ್ ಹತ್ಯೆಯನ್ನ ಖಂಡಿಸಿ ಧಾರವಾಡ ಅಂಜುಮನ್ ಎ ಇಸ್ಲಾಂ ಸಂಸ್ಥೆ ಹಾಗೂ ಶಹರದ ಸಮಸ್ತ ಮುಸ್ಲಿಂ ಬಾಂಧವರು ಆರೋಪಿಗೆ ಆದಷ್ಟು ಬೇಗ ಕಾನೂನು ಪ್ರಕಾರ ಉಗ್ರ ಶಿಕ್ಷೆಗೆ ಆಗ್ರಹಿಸಿ ಸೋಮವಾರದಂದು ಮುಂಜಾನೆ 10 ಗಂಟೆಗೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಮಸ್ತ ಮುಸ್ಲಿಂ ಬಾಂಧವರು ಮೊಹಲ್ಲಾ ಮತ್ತು ಸೇರಿ ಸ್ವಯಂ ಪ್ರೇರಿತವಾಗಿ ವ್ಯಾಪಾರ ಅಂಗಡಿಯ ಮುಗಟ್ಟುಗಳನ್ನು ಬಂದ್ ಮಾಡಿ ಕಪ್ಪು ಪಟ್ಟಿ ಕಟ್ಟಿಕೊಂಡು ಅಂಜುಮನ್ ಸಂಸ್ಥೆ ಆವರಣದಿಂದ ಮೌನ ಮೆರವಣಿಗೆಯು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಮನವಿ ಪತ್ರವನ್ನು ಸರ್ಕಾರಕ್ಕೆ ಸಲ್ಲಿಸಲಾಗುವುದು ಎಂದು ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದ ಇಸ್ಮಾಯಿಲ್ ತಮಟಗಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ವೇದಿಕೆಯಲ್ಲಿ ಉಪಾಧ್ಯಕ್ಷರಾದ ಎ ಜಾಗೀರ್ದಾರ್, ಕಾರ್ಯದರ್ಶಿ ಡಾಕ್ಟರ್ SA ಸರ್ಗಿರೋ ಮತ್ತು ಪದಾಧಿಕಾರಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ಯಾರು ಅಪರಾಧ ಮಾಡಿರಲಿ ಅವ್ರಿಗೆ ಶಿಕ್ಷೆ, ಕಠಿಣ ಶಿಕ್ಷೆ ಕೊಡಬೇಕು ಮತ್ತು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಹಾಕ್ಬೇಕು ಕೊಡಂದಿದ್ವಿ. ಮತ್ತು ಇದು ಅತಿ ಹೆಚ್ಚು ಚಿಂತನೆ ಅಂಜುಮನ್ ಇಸ್ಲಾಮಿಗೆ ಯಾಕಿದೆ ಅಂದ್ರೆ, ಒಂದು ಸ್ಟೂಡೆಂಟ್ಸ್ ಸತ್ತಿದ್ದಾರೆ. ಅಪರಾಧಗಳು ಈ ದೇಶದಲ್ಲಿ ರಾಜ್ಯದಲ್ಲಿ ಆಗ್ತಿರ್ತಾವೆ. ನಾವು ಬೆಳಿಗ್ಗೆ ಎದ್ರೆ ಯಾವ್ದಾರು ಒಂದು ಯಾರೋ ಹೊಡೆದಿದ್ದು, ಅದು ಜಾತಿ ಇಲ್ಲ ಏನೋ ಯಾರೋ ಅದು ನಡೆದಿರ್ತದೆ. ಆದ್ರೆ ನಮ್ಗೆ ಅಂಜುಮನ್ ಸಂಸ್ಥೆ ಧಾರವಾಡದವ್ರಿಗೆ ಅತಿ ಹೆಚ್ಚು ಚಿಂತನೆ ಏನಂದ್ರೆ, ಒಂದು ಸ್ಟೂಡೆಂಟ್ ಕಮ್ಯುನಿಟಿದವರು ಸತ್ತಿದ್ದಾರೆ. ಸ್ಟೂಡೆಂಟ್ ಕಮ್ಯುನಿಟಿಗೆ ನಾವು ಏನು ಸಂಸ್ಥೆ ನಡೆಸ್ತೇವೆ, ಸ್ಟೂಡೆಂಟ್ ಕಮ್ಯುನಿಟಿಗೆ ಜಾತಿ ಇಲ್ಲ. ನಾವು ಯಾವ ಸ್ಟೂಡೆಂಟ್ ಇದ್ದರೂ ಆ ಸ್ಟೂಡೆಂಟ್ ಅಂತ ನೋಡ್ತೇವೆ ಹೊರತು ಅವ್ರ ಜಾತಿ ಇದ್ರ ಮೇಲೆ ನೋಡೋಂಗಿಲ್ಲ. ಅವ್ರ ಮಾರ್ಕ್ಸ್ ಪ್ರಕಾರ, ಅವ್ರ ಕ್ಯಾಲಿಬರ್ ಪ್ರಕಾರ ಅವ್ರಿಗೆ ನಾವು ಇದು ಮಾಡ್ತೀವಿ. ಚಲೋ ಇದ್ದವರು ಯಾವ ಜಾತಿ ಇದ್ದರೂ ಸ್ಕೋಪ್ ಕೊಡೋದು, ಅದೆಲ್ಲ ಸ್ಟೂಡೆಂಟ್ ಇದರಲ್ಲಿ ರೀತಿಯಲ್ಲಿ ನೋಡ್ತೀವಿ. ಅದೇ ರೀತಿಯಲ್ಲೇ ಒಂದು ಸ್ಟೂಡೆಂಟ್ ಸತ್ತಿದ್ದಾರಂದ್ರೆ ಅದು ನಮಗೆ ಸ್ಟೂಡೆಂಟ್, ಇದು ನಮ್ಮ ಸ್ಟೂಡೆಂಟ್ ಸತ್ತಂಗೆ ನಮ್ಗೆ ಏನಾಗ್ತೈತಿ ನೋವು ಅಂದ್ರೆ ಆ ನೋವು ನಮಗೆ ನಮ್ಮ ಮುಖ್ಯವಾಗಿ ಅಂಜುಮನ್ ಇಸ್ಲಾಂ ಸಂಸ್ಥೆಗೆ ಬಂದಿದೆ. ನಾಳೆ ಈ ಘಟನೆಗಳು ಬೇರೆ ಕಡೆ ಆಗಬಾರ್ದು, ಯಾವ ಸಂಸ್ಥೆಗಳು ಆಗಬಾರ್ದು. ಯಾವ ಸಂಸ್ಥೆಗಳು ಆದರೂ ಅದರ ನೋವು, ಅದರ ಅಡ್ಮಿಷನ್ ತೊಂದರೆ, ಯಾರು ಆ ಹೆಣ್ಮಕ್ಳಿಗೆ ಆ ಕಾಲೇಜ್ ಕಳಿಸ್ಬೇಕಂದ್ರೆ ವಿಚಾರ ಮಾಡ್ತಾರೋ. ಈಗ ನಾವು ವಿಚಾರ ಮಾಡ್ತೀವಿ, ಅಯ್ಯ ಅಲ್ಲಿ ಹಿಂಗಿಂತ ಬೇಡಪ್ಪ, ಆ ಕಾಲೇಜ್ ಬೇಡ, ಹಿಂಗೈತೆ ಹಿಂಗೈತೆ ಅಂತ ಆ ನೋವು ನಮ್ಗೆ ಅರ್ಥ ಆಗುತ್ತೆ. ಅದಕ್ಕೆ ಮುಖ್ಯವಾಗಿ ಅಂಜುಮನ್ ಇಸ್ಲಾಂ ಧಾರವಾಡ ಈ ಸ್ಟೂಡೆಂಟ್ ಸತ್ತಿದ್ದಕ್ಕೆ ಮೇನ್ ಮರ್ಡರ್ ಇದಕ್ಕೆ ನಾವು ಅತಿ ಸ್ಟ್ರಾಂಗ್ ಆಗಿ ಕಂಡೆಮ್ ಮಾಡ್ತೀವಿ. ಇಂಥ ಘಟನೆಗಳು ಯಾರೇ ಇರಲಿ, ಯಾವ ಸಮಾಜ ಇರಲಿ, ಏನಿರಲಿ, ಅವ್ರಿಗೆ ತಕ್ಕ ಶಿಕ್ಷಣ ಆಗಬೇಕು, ಶಿಕ್ಷೆ ಆಗಬೇಕು, ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಆಗಬೇಕು. ಮತ್ತು ಮುಖ್ಯವಾಗಿ ನಾವು ಏನು ಲೆಜಿಸ್ಲೇಷನ್ ನಮಗೆ ಒಂದು ಮನವಿ ಇದೆ ಸರ್ಕಾರಕ್ಕೆ, rarest of the rare cases, rarest of rare cases ಇದು ಈ ರೇಪ್ ಆ್ಯಂಡ್ ಮರ್ಡರ್, ಸ್ಟೂಡೆಂಟಿಗೆ ಕಾಲೇಜ್ ಒಳಗೆ ಹೊಡೆಯೋದು, ಇಂಥವು ಯಾರು ಆಗಲಾರ್ದು ಅಂತ ಇಂಥವು ಇರ್ತಾವೆ. ಅಂಥ ಕೇಸ್ಗಳಿಗೆ ಮುಖ್ಯವಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿ ಅತಿ ತೀವ್ರದಲ್ಲಿ ಶಿಕ್ಷೆ ಕೊಡೋಕತ್ರ ಇಂಥವು ಘಟನೆಗಳು ಆಗುವ ಕಡಿಮೆ ನನ್ನ ವೈಯಕ್ತಿಕ ವಿಶ್ವಾಸ ಇದೆ. ಯಾಕಂದರೆ ಈಗ ಆಗ್ತದೆ ಕೋರ್ಟ್ ನೋಡೋನು, ಒಂದು 10 ವರ್ಷ ಹೋತು, 8 ವರ್ಷ ಹೋತು, ಏನಾಯ್ತು ಏನಂದ್ರೆ ಮತ್ತೊಂದು ಆಗಿಬಿಟ್ಟಿರ್ತದೆ. ಇಂಥ ಶಿಕ್ಷೆ ಆಗಕತ್ರ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಈ ರೇರೆಸ್ಟ್ ಆಫ್ the rare ಕೇಸಸ್ಗಿಂತ ಆಗಕತ್ರ ನಾವು ಲೆಜಿಸ್ಲೇಷನ್ ತಂದ್ರೆ ಅದಕ್ಕೊಂದು ಕೋರ್ಟ್ ಸೆಟಪ್ ಮಾಡಿ ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಹಾಕಿದ್ರೆ ಇಂಥ ಘಟನೆಗಳು ಕಡಿಮೆ ಹಾಕೋದು ನಮ್ಮ ವೈಯಕ್ತಿಕ ವಿಶ್ವಾಸ ಇದೆ. ನಾವು ಅಂಜುಮನ್ ಇಸ್ಲಾಂ ಧಾರವಾಡದವರು ನಿನ್ನೆ ತುರ್ತಾಗಿ ಒಂದು ಮ್ಯಾನೇಜ್ಮೆಂಟು, ಎಲ್ಲ ಹಿರಿಯರು, ಸಮಾಜದ ಮುತುವಲ್ಲಿಗಳೆಲ್ಲ ಮೀಟಿಂಗ್ ಕರೆದಿದ್ವಿ. ಮೀಟಿಂಗ್ ಕರೆದ್ವಿ, ಎಲ್ಲರೂ ಖಂಡನೆಯನ್ನು ಇದಕ್ಕೆ ಈ ಏನಾಗಿದೆ ಸ್ಟೂಡೆಂಟಿಗೆ ಅದಕ್ಕೆ ಖಂಡನೆಯನ್ನು ಎಲ್ಲರೂ ಕೂಡಿ ಮಾಡಿದ್ದೇವೆ. ಮತ್ತು ಅದರ ಖಂಡನೆ ಮಾಡೋದ್ರ ಜೊತೆಗೆ ಇನ್ನು ಮುಂದೆ ಯಾರೂ ಇಂಥವು ಮಾಡಬಾರ್ದು, ಇಂಥವು ಇದು ಹುಬ್ಳಿ ಧಾರವಾಡದಲ್ಲಿ ಇಂಥ ಘಟನೆ ಆಗಬಾರ್ದು ಅಂಥೇಳಿ ನಾವು ನಾಳೆ 10 ಗಂಟೆಗೆ ಅಂಜುಮನ್ ಇಸ್ಲಾಮಿಂದ DC ಆಫೀಸಿಗೆ ಎಲ್ಲ ಸಮಾಜದವರು ಮೆರವಣಿಗೆ ಮೂಲಕ ಮನವಿಯನ್ನು ಸಲ್ಲಿಸಲಿ ಎಂದು ಎಲ್ಲರೂ ವಿಚಾರ ಮಾಡಿದ್ದಾರೆ. ನಾಳೆ ಒಂದು 10 ಗಂಟೆಯಿಂದ ಮೆರವಣಿಗೆ ಇದೆ ಮತ್ತು ಮೌನ ಮೆರವಣಿಗೆ ಇದೆ. ಮತ್ತು ಇನ್ನೊಂದು ಏನಂದ್ರೆ ಭಾಳಷ್ಟು ವ್ಯಾಪಾರಸ್ಥರು, ಚಿಕನ್ ಅಂಗಡಿಯವರಾಗಲಿ, ಗ್ಯಾರೇಜ್ದವರಾಗಲಿ, ಫ್ರೂಟ್ ಮಾರ್ಕೆಟ್ದವರಾಗಲಿ, ಬ್ಯಾಂಕ್ದವರಾಗಲಿ, ಇನ್ಸ್ಟಿಟ್ಯೂಷನ್ದವರಾಗಲಿ, ಮುಸ್ಲಿಮ್ಸು ಅವರು ಬಂದು ನಮ್ಗೆ ವೈಯಕ್ತಿಕ ನಾವು ಒಂದು ಅರ್ಧ ದಿವಸ ಕಂಡಲೆನ್ಸ್ ಮತ್ತು ಅವ್ರಿಗೆ ಫ್ಯಾಮ್ಲಿ ಜೊತೆ ನಾವು ಅದೇ ಅಂತ ಹೇಳಲಿಕ್ಕೆ ನಾವು ಒಂದು ಅರ್ಧ ದಿವಸ ಬಂದು ಕಾಲ್ ನಾವು ಅಂಗಡಿಗಳು ಬಂದ್ ಮಾಡ್ತೀವಿ, ನಿಮ್ಮ ರ್ಯಾಲಿಗೆ ಬರ್ತೀವಿ. ಮತ್ತು ಅಂಗಡಿಗಳು ಬಂದ್ ಮಾಡಿ ಅದರ ಜಸ್ಟಿಸ್ ಫಾರ್ ನೇಹಾ ಅಂತ ಒಂದು ಅಂಗಡಿಗೆ ಸ್ಟಿಕ್ಕರನ್ನು ಹಚ್ಚಿ ನಮ್ಮ ಕಂಡಲೆನ್ಸ್ ವ್ಯಕ್ತ ಮಾಡ್ತೀವಿ. ಯಾರೂ ಮಕ್ಕಳಿಗೆ ಇಂಥ ಆಗಬಾರ್ದು. ನಾವು ಮುಸ್ಲಿಂ ಸಮಾಜದವರು, ಅಂಜುಮನ್ದವರು ಯಾವುದೇ ಇಂಥ ಇನ್ಹ್ಯೂಮನ್ ಘಟನೆಗಳಿಗೆ ಯಾವತ್ತೂ ಖಂಡನೆ ಮಾಡ್ಕೊತಿರ್ತೀವಿ. ಆದರೆ ಅತಿ ಉಗ್ರವಾಗಿ ಖಂಡನೆ ಈ ಸಲ ನಾವು ಮಾಡುವಂಥ ನಾವೆಲ್ಲರೂ ನಿರ್ಧಾರ ಮಾಡಿದ್ದೀವಿ. ಅಂಗಡಿಗಳು ಬಂದು ಸ್ವಯಂ ಪ್ರೇರಿತ, ನಾವು ಯಾರು ಕಾಲ್ ಕರೆದಿಲ್ಲ, ನಾವೇನು ಮಾಡಿಲ್ಲ, ಸ್ವಯಂ ಪ್ರೇರಿತವಾಗಿ ಮಾರ್ಕೆಟ್ ಒಳಗೂ ಆಗಲಿ, ಅವ್ರ ಓಣೆ ಒಳಗೆ 10 ಗಂಟೆಯಿಂದ 3 ಗಂಟೆ ಒಳಗೆ ಅಂಗಡಿಗಳಿಗೆ ಬಂದ್ ಮಾಡಿ ರ್ಯಾಲಿ ಮೂಲಕ ಮನವಿಯನ್ನು ಕೊಡಲಿಕ್ಕೆ ಎಲ್ಲ ನಾವು ನಿರ್ಧರಿಸಿದ್ದೆವು. ಜನರಲ್ ಕಾಲ್ ಕರೀಲಿಕ್ಕೆ ನಾನು MLA ಇಲ್ಲ, ನಾನು ಯಾವುದೂ ಇದಿಲ್ಲ. ನಂದು ಹದ್ದು ಒಳಗೆ ನಮ್ಮ ಮಾತು ಯಾರು ಕೇಳ್ತಾರೆ? ಈಗ ನಾವು ಹೋಗಿ ಸುಮ್ಮನೆ ಬಂದ್ ಮಾಡಂದ್ರೆ ಅವರು ಕೂಡ ವಾದ ವಾದ ಮಾಡೋದು ನಮ್ಗೆ ಅದು ಇದ್ದಿದ್ದಿಲ್ಲ. ನಮ್ದು ಏನು ಹದ್ದಿದೆ, ನಮ್ಗೆ ಯಾರು ಕೇಳ್ತಾರೆ ಮಾತು, ಅವ್ರಿಗೆ ನಾವು ಸ್ವಯಂ ಪ್ರೇರಿತ ಅವರೇ ಅಂದಾರೆ, ನಾ ಬಂದ್ ಮಾಡೋದು ಅಂದಿಲ್ಲ. ಮತ್ತು ಹಿಂಗೆ ಜಸ್ಟ್ ಒಂದು ಇದು ಮಾಡಿದ್ರೆ ಈ ಟೈಪ್ ಪ್ರೊಟೆಸ್ಟ್ ಮಾಡಿದ್ರೆ ಒಂದು ಮೆಸೇಜ್ ಹೋಗ್ತೈತೆ ಅಂತೇಳಿ ಅವರ ಸ್ವಯಂ ಇದಾಗಿ ನಾವು ಗ್ಯಾರೇಜ್ದವ್ರು ಬಂದರು, ಚಿಕನ್ ಅಂಗಡಿಯವ್ರು ಬಂದರು, ಮಾರ್ಕೆಟ್ ಮಟನ್ ಅಂಗಡಿಯವ್ರು ಬಂದರು, ನಾವು ಅಂಗಡಿ ಬಂದ್ ಮಾಡಿ ಒಂದು ದಿವ್ಸ ಬರ್ತೀವಿ ಅಂತೇಳಿ ಅವರ ಅಂತ ಹೇಳಿದರು. ನಾವು ಯಾರಿಗೂ ಫೋರ್ಸ್ ಇಲ್ಲ, ಏನಿಲ್ಲ. ಯಾರು ವೈಯಕ್ತಿಕ ಅವ್ರು ಮಾಡ್ತಾರೆ ಅವ್ರು ಮಾಡ್ತಾರೆ. ನಾವು ಯಾರು ನಮ್ಮ ಸಮಾಜದವ್ರು ಅವ್ರು ಹೇಳ್ಯಾರ ಅವ್ರಿಗೆ ಹ್ಞೂ ಅಂದೀವಿ. ನಾವು ಉಳಿದಿದ್ದು ಯಾರಿಗೂ ನಾವು ಬಂದ್ ಮಾಡಿದೇನ ನನ್ಕಿದ್ದು
ಅಧ್ಯಕ್ಷ, ಯಾವ ಕಾರಣದಿಂದ ಮತ್ತು ಅವ್ರು ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಲಿಲ್ಲ ಅಂದ್ರೆ ಅದಕ್ಕೆ ಕಿರಿಕಿರಿ ಗಲಾಟೆ ಅಂಥವೆಲ್ಲ ಆಗತ್ತೆ.
ಏನೂ ಇಲ್ಲ. ಏನು ಅಂಗಡಿ ಚಾಲು ಮಾಡಿ ನೋಡಿರಿ ನೋಡಿರಿ, ಈ ಘಟನೆ ಇವತ್ತು ನಿರಂಜನ್ ಹಿರೇಮಠ ಅವ್ರ ಮಗಳು ಸತ್ತಿಲ್ಲ, ನಮ್ಮ ಮಗಳ ಸತ್ತಾಳು, ನಮ್ಮ ತಂಗಿ ಸತ್ತಾಳು ಅಂತ ನಾವು ವಿಚಾರ ಮಾಡಿ ಮಾಡ್ತಿರ್ತೀವಿ. ಸ್ವಯಂ ಪ್ರೇರಿತ ಯಾಕೆ ಮಾಡ್ತಾರೆ, ಮಾಡಿಲ್ಲ ಅಂದ್ರೆ ನಮ್ಗೆ ಅದಕ್ಕೇನಿಲ್ಲ. ಯಾಕಂದ್ರೆ ಒಂದು ಮನೆಗೆ ಕಲ್ಲು ಹೊಡೆದ್ರೆ ಯಾರೊಬ್ಬ, ನಾವು ನಕ್ಕೊಂತ ಕುಂತ್ರೆ ನಾಳೆ ಆ ಕಲ್ಲು ನಮ್ಮ ಮನೆಗೆ ಬೀಳ್ತಿದ್ದು ನಮ್ಗೆ ನಂದು ಭಾವನೆ ಇದೆ. ಅದಕ್ಕೆ ಯಾರು ಅವರು ಏನು ಅದಕ್ಕೆ ಇದು ಮಾಡ್ತಾರೆ, ಅವ್ರು ವೈಯಕ್ತಿಕ ಸ್ವಯಂ ಪ್ರೇರಿತವಾಗಿ ಮಾಡ್ತಾರೆ. ಅದು ಇದು ನಾವು ಅದಕ್ಕೆ ಏನು ಬಂದ ಮಾಡ ಬಿಂದ ಮಾಡೋದು ನಮಗೇನು ನಮ್ಮಿಂದ ಏನಂತದೇನು ಆಯಿತು.
ಈಗ ಟೆಕ್ನಿಕಲ್ ಮನೆಗಳು.
ಇದು ಬರಬರ್ ಕೇಳಿದ್ರೆ ನಾನು ನಂದು ವಿಚಾರ ಇತ್ತು, ನಾನಿದೆ. ನಾವು ಇದರ ಸಂಬಂಧ ಒಂದು ಎಜುಕೇಷನ್ ಬೋರ್ಡ್ದ ಸ್ಪೆಷಲ್ ಮೀಟಿಂಗನ್ನು ಕರಿಬೇಕಂತ ನಿನ್ನೆ ನಾವು ಅದನ್ನು ನಿರ್ಧಾರ ಮಾಡಿದ್ದೇವೆ. Special meeting for the safety of the girls student ಅಂತಂತ ಅದರ ಬಗ್ಗೆ ಏನು ಮಾಡ್ಬೇಕಂತ ಮಾಡಿದ್ದೇವೆ. ಎಲ್ಲರಿಗೆ ಇದು ನಿನ್ನೆ ವಿಚಾರ ಮಾಡಿದ್ದೇವೆ, ಇವತ್ತು ನೀವು ಕೇಳಿದ್ರಿ. ನಾವು ಅಂಜುಮನ್ ಸಂಸ್ಥೆ ಒಳಗೆ ಒಂದು 10-15 ಕಡೆ ಎಲ್ಲೆಲ್ಲಿ ಇದೆಯಲ್ಲ ಇವು ಟೀಸಿಂಗ್ ಅವರ ಇದೇನಿದೆಯಲ್ಲ ಅದರ ಬಗ್ಗೆ ಕಠಿಣಕ್ಕಿಂತ ಕಠಿಣ ಸ್ಟೂಡೆಂಟಿಗೆ ಏನಾರು ಆದ್ರೆ ಅದ್ರ ಬಗ್ಗೆ ಸ್ಟ್ರಿಕ್ಟ್ ಆ್ಯಕ್ಷನ್ ತೊಗೊಂಬಂದು ಎಲ್ಲ ಕಡೆ ಬೋರ್ಡ್ ಹಾಕುವಂಥ ನಾವು ನಿರ್ಣಯಗಳನ್ನು ಮಾಡಿದ್ವಿ ನಮ್ಮ ಕಾಲೇಜ್ ಕ್ಯಾಂಪಸಲ್ಲಿ. ಮತ್ತು ಇಂಥ ಇದಕ್ಕೆ ನಾವು ಯಾವ ಸ್ಟೂಡೆಂಟ್ ಇದ್ದರು, ಯಾವ ಕಮ್ಯುನಿಟಿ ಇರಲಿ, ಮುಸ್ಲಿಮ್ ಇರಲಿ, ಹಿಂದೂ ಇರಲಿ, ಯಾವ ಜಾತಿ ಇರಲಿ, ಯಾವ್ದಾರ ಹೆಣ್ಮಗಳಿಗೆ, ಯಾರ ತಂಗಿಗೆ, ಯಾರಿಗೆ ಇದಾದ್ರೆ ನಾವು ಅದಕ್ಕೆ ಯಾವುದು ಇದೇ ರೀತಿಯಲ್ಲೇ ಸಹಿಸೋಂಗಿಲ್ಲ ಅಂಥೇಳಿ ನಾವು ಮೊದಲು ಒಂದು ಅಡ್ಮಿಷನ್ ಏನು ತೊಗೋತಿರ್ತೀವಿ ಹುಡುಗರ ಕಡೆ, ಅವ್ರ ಕಡೆ ಒಂದು ಲೆಟ್ರ್ ಒಂದು ಬರ್ಸ್ಕೊಂಡು ಸೈನ್ ಮಾಡಿಕೊಂಡು ನಾವು ಮೊದಲ ಕಾಪಿ ತೊಗೊಂಡು ಅದ್ರ ಬಗ್ಗೆ ವಿಶೇಷವಾಗಿ ಮೀಟಿಂಗ್ ಕರೆದು ಒಂದು ಕಾಳಜಿಯನ್ನು ಗರ್ಲ್ಸ್ ಸ್ಟೂಡೆಂಟ್ಸ್ ರಕ್ಷಣೆ ಮಾಡುವಂಥ ಮಾಡ್ಬೇಕಂತ ಮಾಡಿದ್ವಿ. ಇದು ಈಗ ನಿನ್ನೆ ವಿಚಾರ ಮಾಡಿದ್ವಿ, ನೀವು ಕೇಳಿದ್ರಿ ಒಳ್ಳೆ. ಇದು ನಮ್ಮ ಕ್ಯಾಂಪಸಲ್ಲಿ ವಿಶೇಷವಾಗಿ 70-80% ನಮ್ಮಲ್ಲೇ ಹೆಣ್ಮಕ್ಳು ನಮ್ಮಲ್ಲೇ ಕಲಿತಾವೆ. ಅದಕ್ಕೆ ರಕ್ಷಣೆ ಮಾಡುವಂಥ ವಿಶೇಷವಾಗಿ ನಾವು ರೆಸೊಲ್ಯೂಷನ್ಸ್ಗಳು ಮಾಡಿ ನಾವು ಪ್ರಿನ್ಸಿಪಲ್ಗಳಿಗೆ ಕೊಡ್ತೀವಿ ಅಂತ ಹೇಳ್ತೀವಿ.
ಸರ್, ಈಗ ನೀವು ಆಗಲೇ ಹೇಳಿದ್ರಿ, ಈ ರೀತಿ ಘಟನೆಗಳು ಮರುಕಳಿಸಬಾರ್ದು ಅಂತೇಳಿ. ಇನ್ನೂ ಸಾಕಷ್ಟು ಸಂಸ್ಥೆಗಳದಾವೆ ನೀವು ಹೇಳಿದಂಗೆ. ನೀವು ಈ ಆ್ಯಕ್ಷನ್ ಅಂದ್ರಲ್ಲ ಸರ್, ಏನೋ ಸುರಕ್ಷತೆಗೆ ಒಂದಿಷ್ಟು ಕ್ರಮ ತಗೋತೀವಿ. ಅದ್ರ ಜೊತೆಗೆ ಸರ್, ಏನಾದರೂ ನಿಮ್ಮ ಸಮುದಾಯದ ಯುವಕರಿಗೆ ಆಗಿರ್ಬೋದು, ಜನರಿಗೆ ಆಗಿರ್ಬೋದು, ಜಾಗೃತಿ ಅಥವಾ ಕ್ರೈಮ್ ಆಗದಂಗೆ ನೋಡ್ಕೊಳ್ಳೋ ಏನಾದರೂ ಅಂತ ವಿಚಾರಗಳದಾವ moral education
Moral education like
ಈಗ ನೋಡ್ರಿಲ್ಲೇ ಮಾರಲ್ ಎಜುಕೇಷನ್ ಎಲ್ಲ ಕಡೆ ನಡೀತಾವೋ, ಎಲ್ಲ ಕಡೆ ಕಾಮನ್ ಇದೆ. ಇದು ನೋಡ್ರಿ, ರೇರೆಸ್ಟ್ ಆಫ್ ರೇರ್ ಅಂತಾರಲ್ಲ, ಅವು ಏನು ಆಗಲಾರ್ದ ಘಟನೆ, ಅವು ಏನು ಮಾಡಿದ್ದು ಆಗಿದ್ದು ಆಗಿದ್ದು, ಅವು ಅದು ಎಷ್ಟು ಮಾಡಿದರು ಅದು ಯಾವ್ದಾರ ಒಂದು ಘಟನೆಗಳು ಆಗ್ತದೆ. ನಮ್ಮ ಕಡೆ ಕಂಟ್ರೋಲ್ ಇಲ್ಲ ಅವು ಹ್ಯೂಮನ್ ಯಾವ್ಯಾವ.
ಆಕಸ್ಮಿಕ ಘಟನೆಗಳು ಹೊರತುಪಡಿಸಿ ಸ್ವಲ್ಪ ಅವ್ರಿಗೆ ನೀವು ಭಯ ಇದ್ದು ಮಾಡಿ.
ಹಾಂ, ಈಗೂ ನೋಡ್ರಿ, ಈಗ ಮುಸ್ಲಿಂ ನೋಡ್ರಿ, ಇಲ್ಲಿ ಒಂದು ಮಾತು ಹೇಳ್ತೇನೆ. ಮುಸ್ಲಿಂ ಸಮಾಜದವರು ಅಂಗಡಿಗಳು ಬಂದ್ ಮಾಡಿ ಬೀದಿಗಿಳಿದು ಮನವಿ ಕೊಡೋದು ನೆಕ್ಸ್ಟ್ ಜನ್ರೇಷನಿಗೆ ಸಂದೇಶ ಏನಂದ್ರೆ, ಯಾವುದೇ ರೀತಿಯಲ್ಲಿ ಸಮಾಜದವರು ಇಂಥ ಇದ್ದರೆ ಒಪ್ಪೋದಿಲ್ಲ ಅಂತ ದೊಡ್ಡ ಸಂದೇಶ ಅದು. ಆಗಿದ್ದ ಘಟನೆ ಬಿಡ್ರಿ, ಇನ್ನು ಮುಂದೆ ನಾವೇನಾರು ಘಟನೆ ಮಾಡಿದರೂ ನಮ್ಮ ಸಮಾಜ ಉಲ್ಟಾ ನಿಂತು ಮೆರವಣಿಗೆ ಮಾಡಿ ನಮ್ಮ ಗಲ್ಲೆ ಶಿಕ್ಷೆ ಕೊಡ್ರಿ, ನಮ್ಗೆ ಹೊಡೀರಿ ಅಂತ ಅವರೇ ಹೇಳ್ತಾರೆ. ನಾವು ಇಂಥ ಮಾಡಿದ್ರೆ ಇದು ಅವ್ರ ಸಮಾಜ ನಿದ್ರೋಗಿಲ್ಲ ಅಂತ ಅದರ ಸಂಬಂಧ ಇದು ದೊಡ್ಡ ಮೆರವಣಿಗೆ ನಾವು ಮಾಡ್ತಿದ್ವಿ. ಅಂಗಡಿಗಳು ಬಂದ್ ಮಾಡ್ತೀವಿ. ಅಂಗಡಿಗಳು ಬಂದ್ ಮಾಡೋದು, ಈ ಮೆರವಣಿಗೆ ಮಾಡೋದು ಇದು ಉದ್ದೇಶ ಏನಂದ್ರೆ, ನೆಕ್ಸ್ಟ್ ಜನ್ರೇಷನ್ ಏನು ಹುಡುಗರು ಇದಾರೆ ಅವ್ರಿಗೆ ಒಂದು ನೋಡಲಿ, ಅವರು ಏನಾರು ತಪ್ಪು ಮಾಡಿದ್ರೆ ನಮ್ಮವರ ಹಿಂಗೆ ನಿಂತು ನಮ್ಗೆ ಹೊಡೀರಿ ಅಂತ ಹೇಳಿ ಕುಂದರ್ತಪ್ಪ, ಇಂಥೆಲ್ಲ ಮಾಡಬಾರ್ದು ಅಂತೇಳಿ ಒಂದು ಸಂದೇಶ ಮುಟ್ಲಿಕ್ಕೆ ನಾವು ಇದೊಂದು ರ್ಯಾಲಿ ಮತ್ತು ಬಂದ್ ಮಾಡಿ ಕಾಲ್ ಕರ್ತೀವಿ. ಪ್ರಯತ್ನ ಇದೆ, ಪ್ರಯತ್ನ ನಾ ಮಾಡಿದ್ರೆ ಕೇಳಲೆ 100% ಇರೋಂಗಿಲ್ಲ. 100% ನಾ ಪ್ರಯತ್ನ ಮಾಡಿ 100% ನನ್ನ ಮಾತು ಕೇಳಿ ನಾ ಹೇಳ್ದಂಗೆ ಮಾಡೋದು ಅಂತ ಯಾವ್ದು ಸಮಾಜ ಇದೆ, ಯಾರು ಲೀಡ್ರ್ ಕೇಳಿ.
ಬ್ಯಾಡ ಅಂದ್ರೂ ಇರ್ತಾರೆ.
ಈಗೇನು ಒಂದು ಎರಡು ಇಂಥವು ಇದು ಇರ್ತಾವೆ, ಅದಕ್ಕೆ ನಾವು ಖಂಡನೆ ಮಾಡ್ತೀವಿ, ನಾವು ಅದಕ್ಕೆ ಸ್ಕೋಪು ಕೊಡೋಂಗಿಲ್ಲ. ನೋಡ್ರಿ, ನಮ್ದು ರ್ಯಾಲಿ DC ಆಫೀಸಿಗೆ ಕೊಡೋದು ಒಂದು ದೊಡ್ಡ ಸಂದೇಶ. We are against this all this activities, ಇದು ಒಂದು ಸಂದೇಶ. ಅದು ಸಂದೇಶ ಕೊಟ್ಟ ಮೇಲೇನು ಯಾರೊಬ್ಬ ಏನಾರ ಹಾಕಿದ ಪೋಸ್ಟು ಅದೇನು ಮಕ್ಕೋತಾರೆ, ಯಾರೊಬ್ಬ ನಶೆ ಮಾಡ್ತಾನೆ, ಯಾರೋ ಕುಡಿತಾನೆ, ಕುಡ್ದು ಹಾಕ್ಬಿಟ್ರೆ ಅದಕ್ಕೆ ನಾ ಎಲ್ಲಿ ಉತ್ತರ ಕೊಡೋಕೆ ಕುಂದ್ರಲಿ. ಈಗ ಹೊಸ ಹೊಸ ಬಂದಿರ್ತಾವೆ, ಈಗ ಯಾವ್ಯಾವ ನಶೆ ಬಂದಾವ ನಿಮಗೆ ಗೊತ್ತು. ಅದಕ್ಕೆ ಕಡಿವಾಣ ಮಾಡೋಕೆ ನೀವೇನು ಮಾಡ್ತೀರಿ ಅದು ಬರೀರಿ ಸ್ವಲ್ಪ ದಯಮಾಡಿ, ಅದು ಬಂದಾಗಲಿ. ಎಲ್ಲ ಸ್ಟೂಡೆಂಟ್ ನನ್ನ ಮಕ್ಕಳಿಗೆ ಎಲ್ಲ ಹೇಳ್ತೇನೆ, ನಮ್ಮ ಮಕ್ಕಳದಾವೆ ಇವು ಏನು ಗಾಂಜಾ ಅವು ಏನೋ ಇದು ಹೊಡಿತಾರಂತ, ಏನದು ಇಲ್ಲ, ಏನೋ ಏನೋ ಇಲ್ಲ ಇಲ್ಲ ಏನೋ ಮೆಡಿಕಲ್ ಒಳಗೆ ಸಿಗ್ತೈತಂತ್ರಿಪ್ಪ, ಅದು ಸ್ಮೆಲ್ ಮಾಡ್ತಾರಂತೆ, ವೈಟ್ನರ್ ಗಿಟ್ನರ್ ಏನೋ ಅದಾವಂತ. ಅವು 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 ಕಡಿವಾಣ ಹಾಕಾಕ ನೋಡ್ರಿ. ನೀವು ನಿಮ್ಗೊಂದು ಮಾತು ಹೇಳಿಕ್ಕೆ ಬಯಸ್ತೇನೆ, ದಯಮಾಡಿ ಏನು ರಾಜಕಾರಣವಾಗಿ ಏನು ಬರೀತೀರಿ ಅದು ಬೇಡ. ಸೊಸೈಟಿಗೆ ಇದು ಏನು ಇದಾಗ್ತಿದೆ, ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ ಬೇಡ, ಸಮಾಜಕ್ಕೆ, ಯುವಕರಿಗೆ, ನೆಕ್ಸ್ಟ್ ಜನ್ರೇಷನಿಗೆ, ಇಂಡಿಯಾ ನೆಕ್ಸ್ಟ್ ಜನ್ರೇಷನಿಗೆ ತೊಂದರೆ ಏನು ಆಗಿ ಫೇಸ್ ಮಾಡ್ತಲ್ಲ, ದಯಮಾಡಿ ಅದನ್ನು ಅರ್ಥ ಮಾಡಿ ದೊಡ್ಡ ಇದ್ರಾಗ ಬರೀರಿ.
ಯುವಕರು
ಅದು ಯಾರಿರಲಿ ಅದಕ್ಕೆ ಬಗ್ಗೆ ಬೆಳಗ್ಗೆ ಎದ್ದು ಚಿಂತನೆ ಮಾಡಿ ನೋಡಿದ್ಕೊಳ್ಳಿ ಪೇಪರ್, ನಾನು ನೋಡಿಕೊಳ್ಳಿ ಏನಪ್ಪ ಅದಕ್ಕೇನು ಅಂತ. ದಯಮಾಡಿ ಈ ಗಾಂಜಾ, ಇವು ವೈಟ್ನರ್ಗಳು, ಇವು ಏನದಾವೆ ಎಲ್ಲರಿಗೂ ಗೊತ್ತೈತಿ, ಎಲ್ಲಿ ಕುಂದರ್ತಾರ ಗೊತ್ತೈತಿ, ನನಗೂ ಗೊತ್ತೈತಿ, ಅಲ್ಲ ಅದು ಇದ್ರಾಗ ಕುಂದರ್ತಾರ, ಅವು ಸ್ಪಾಟ್ಸ್ ಅದಾವೆ ನಮ್ಗೆ ಗೊತ್ತಿತ್ತು. ಆದರೂ ನಮ್ಗೆ ಬಂದ್ ಮಾಡೋಕೆ ನಮ್ಮ ಕಡೆ ಆಗತ್ತಿಲ್ಲ ಅಂದ್ರೆ ನಾವು ಫೇಲಿಯರ್. ನಾವು ಇವತ್ತು ಯಾರೂ ಶಿಕಾರಾಗ್ಬೋದು, ನಿಮ್ಮ ಮಕ್ಕಳಾಗ್ಬೋದು, ನಮ್ಮ ಮಕ್ಕಳಾಗ್ಬೋದು. ಇಂಥ ಕಡಿವಾಣ ಹಾಕಿಕ್ಕೆ ದಯಮಾಡಿ ದೊಡ್ಡ ದೊಡ್ಡ ಆರ್ಟಿಕಲ್ ಮಾಡಿ ದಯಮಾಡಿ ನೀವು ಬರೀರಿ. ಮೋದಿ ಬರ್ತಾನ್, ಸಿದ್ದರಾಮ ಬರ್ತಾನ್, ಅದು ಬೇರೆ ಬಿಡ್ರಿ, ಅದು ಯಾರು ಬರ್ತಾರೆ ಬರ್ತಾರೆ, ಜಗತ್ತು ನಡೀತಿರ್ತೈತಿ, ಯಾವ MLA ಆಗ್ತಾನೆ ಆಗ್ತಾನೆ, MP ಆಗ್ತಾನೆ ಆಗ್ತಾನೆ. ಆದ್ರೆ ಸಮಾಜ ಇಲ್ಲ, ಜನ್ರೇಷನ್ ನಮ್ಮ ದಯಮಾಡಿ ನಿಮ್ಮ ನಿಮ್ಮ ಪ್ರೆಸ್ದವ್ರಿಗೆ ಮುಖಾಂತರ ಹೇಳ್ತೇನೆ.
ಎಷ್ಟು ಮಂದಿ ಸೇರ್ತಾರೆ ಸರ್?
ಹಾಂ,
ಯುವ ತೆಗೆದವ್ರಿಗೆ ಅವ್ರು ಮೋದಿ ಸಿದ್ದರಾಮಯ್ಯ.
ಎಷ್ಟು ಮಂದಿಗೆ ಸೇರ್ತಾರೆ, ಯಾರು ಯಾರು ದುಃಖ ಐತಿ ಬರ್ತಾರಪ್ಪ. ನಮಗೆ ಏನು ಆಯ್ತು, ನಾವು 2-3 ಸಾವಿರ 5,000 ಐದು ಐತಿ.
ಈಗ ಅಧ್ಯಕ್ಷ, ಅಂಜುಮನ್ ಸಂಸ್ಥೆಗೆ ಸೀಮಿತವಾಗಿ ಏನು ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಏನು ಒಂದು ಸಲಹೆ ಮತ್ತು ವಿನಂತಿ ಇದು ಮಾಡ್ಕೊಳಕ್ಕೆ ಇದು ಮಾಡ್ತಾರೆ ಅಂಜುಮನ್ ಕಷ್ಟ
ನಂದು ಒಂದು ಯುವಕರಿಗೆ ಏನು ಸಲಹೆ ಗೊತ್ತೈತಿ, ಈ ಮೆಂಟಲಿ ಸ್ಟ್ರಾಂಗ್ ಆಗ್ರಿ ಅಂತ ನಂದು ಒಂದು ಇದೈತಿ. ಕಲಿಯೋದು ಇದು ಡಿಗ್ರಿ ಅದು ಸೆಕೆಂಡ್ರಿ, ಅದು ಸಿಗ್ತಾವೋ ಅದು ಮಾಡೋದು ಕಲಿಬೋದು. ಮೆಂಟಲಿ ಸ್ಟ್ರಾಂಗ್ ಇಲ್ಲ ಮಕ್ಕಳಿಗೆ. ಈಗ ನಮ್ಮ ನಾವು ನೀವು ಇದ್ದೀರಿ, ನೀವು ಕಲ್ತೀರಿ, ನಮ್ಮ ಡಿಪ್ರೆಷನ್ ಅಂದ್ರೆ ನಿಮ್ಗೆ ಗೊತ್ತಿತ್ತೇನು ರೀ ಶಾಲೆಗಿದ್ದಾಗ?
ಏನು
ಹಾಂ, ನಾವು ಡಿಪ್ರೆಷನ್ ಅಂತ ನಮಗೆ ವರ್ಡೇ ಗೊತ್ತಿದ್ದಿಲ್ಲ, ಹೆಂಗೆ ಆಕೈತೆ ಅಂತ ಗೊತ್ತಿದ್ದಿಲ್ಲ. ನಾವು ಬೈದರು ನಾಕೊಂದು ಮತ್ತೆ ಬೆಳಿಗ್ಗೆ ಮತ್ತೆ ರೆಡಿಯಾಗಿ ಮತ್ತೆ ಏನು ಗೊತ್ತಿಲ್ದಂಗೆ ಇರ್ತಿದ್ವಿ. ಈಗ ಡಿಪ್ರೆಷನ್ ಗಿಪ್ರೆಷನ್ ಸಣ್ಣ ಸಣ್ಣ ಹುಡುಗರು ಡಿಪ್ರೆಷನ್ ಗಿಪ್ರೆಷನ್ ಅಂತ ಬರಾಕತ್ತ ಅಂದ್ರೆ ಮೆಂಟಲಿ ಇಲ್ಲ ಸ್ಟ್ರಾಂಗ್.
ಸುಸೈಡ್ ಮಾಡ್ಕೋತಾ ಇದಾರೆ.
ಹಾಂ, ಸುಸೈಡ್ ಮಾಡ್ಕೋತಾ ಇದ್ದಾರೆ, ಏನೇನೋ ಮಾಡ್ತಾಯಿದ್ದಾರೆ. ಈ ಮೆಂಟಲಿ ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನು ಮಾಡ್ಬೇಕು ನಾವು ಈಗ ಚಿಂತನೆ ಮಾಡ್ತೀವಿ. ನೀವೆಲ್ಲ ಇದಿರಿ, ನೀವು ಮಾರ್ಗದರ್ಶನ ಕೊಟ್ಟರೆ ಒಂದು ಕೈನಾರ.
ಅಲ್ಲಿ ನೀವು ಮಾರ್ಗದರ್ಶನ ಮಾಡಿ, ನೀವು ಲೀಡರ್.
ಈಗ ನೀವು ಮರೇ ನೀವು ಏನು ಪ್ರೆಸ್ದವ್ರು ಏನದಿರಲ್ಲ, ಈ ಗಾಂಜಾ ಇವು ವೈಟ್ನರ್ ಗಿಟ್ನರ್ ಬಂದ್ ಮಾಡೋ ಸಂಬಂಧ ಏನು ಹೋರಾಟ ಮಾಡ್ತೀರಿ ನೀವು, ಹೋರಾಟ ಮಾಡಿ ಬಂದ್ ಮಾಡಿರಿ, ದಯಮಾಡಿ ಬಂದ್ ಮಾಡಿರಿ. ಭಾಳ ಯುವಕರು ನೋಡ್ರಿಲೇ, ಈಗಿನ ಯುವಕರು ನೋಡೋಗ್ರಿ, ಅದು ಇಷ್ಟೇ ಸೊಂಟ ಎಷ್ಟಿದೆ ನೋಡ್ರಿ ಹುಡುಗರಿಗೆ, ಇಷ್ಟೇ ಐತಿ ಸೊಂಟ, ಪ್ಯಾಂಟ್ ಇಲ್ಲಿ ಬರತೈತಿ ಇದೆ.
ಅದನ್ನು ಹೊರತುಪಡಿಸಿ ಹೇಳ್ಬೇಕಂದ್ರೆ
ಅಲ್ಲ,
ಈಗ ನೆಕ್ಸ್ಟ್ ಅದ ಹೋರಾಟ ಮಾಡ್ತೈತೆ ಹೇಳ್ರಿ, ಈ ಗಾಂಜಾ ಮತ್ತು ಗುಟ್ಕ.
ಸರ್ಕಾರ ಕ್ರಮ ತಗೋಬೇಕು ಸರ್ ಅದಕ್ಕೆ.
ಹಾಂ,
ನಾವೇನು ಬರಿಬೋದು, ಸರ್ಕಾರ ಕ್ರಮ ತಗೋಬೇಕು.
ಸರ್ಕಾರ ಇಂಥ ಇದ್ರೆ ಬರೀರಿ, ಮತ್ತೆ ತಪ್ಪು ಇದು ಅದು ನಡ್ದೈತೆ ಅಂತ ಬರೀರಿ ನೀವು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು.
ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು. Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.